ನೆಲಮಂಗಲ ಹತ್ತಿರ ಕೋರ್ಟ್ ಇದೆ ಮತ್ತು ಹರ್ಷ ಹಾಸ್ಪಿಟಲ್ ಇದೆ. ಮೆಜೆಸ್ಟಿಕ್ಕಿಂದ ಟ್ವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ತುಮಕೂರು ರೋಡಿಂದ ಜಸ್ಟ್ ತ್ರೀ ಕಿಲೋಮೀಟರ್ ಆಗುತ್ತೆ sir. B M T C bus available ಇದೆ. ಮತ್ತು ಮಾಗಡಿ ರೋಡು, ತುಮಕೂರು ರೋಡು, ಮೈಸೂರು ರೋಡಿಂದ ಮೂರು ರೋಡಿಂದನೂ ಸಹ ಬರ್ಬೋದು. ಪಕ್ಕ ಲೀಗಲ್ ಕ್ಲಿಯರ್ ಆಗಿರೋ ಲೇಔಟ್ ಸರ್ ಇದು.
ಸರ್, ಇದು ನೆಲಮಂಗಲ ಟೌನ್ ಹತ್ರ ನಿಮಗೆ ನೆಲಮಂಗಲ ಕೋರ್ಟ್ ಬರುತ್ತೆ, ಓಕೆನಾ? ಆ ಕೋರ್ಟಿಂದ ಸ್ವಲ್ಪ ಮುಂದೆ ಬಂದರೆ ಉಲ್ವೆ ಗೌಡನಹಳ್ಳಿ ಅಂತ ವಿಲೇಜ್ ಬರುತ್ತೆ. ಆ ವಿಲೇಜ್ಗೆ ಮಾಡಿರೋ ಲೇಔಟ್ ಸರ್ ನಮ್ಮದು. ಸೆಕೆಂಡ್ ಏರ್ಪೋರ್ಟ್ನ ಈ ಕಡೆನೇ ಕುಣಿಗಲ್ ರೋಡ್ ಕಡೆನೇ ಲಾಂಚ್ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇದೆ. ಮತ್ತು ಇವಾಗ ಇರೋ ಪ್ರೆಸೆಂಟ್ ಏನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಇದೆ, ಇಲ್ಲಿಂದ ನೆಲಮಂಗಲದಿಂದ ದೊಡ್ಡಬಳ್ಳಾಪುರದಿಂದ ಕನೆಕ್ಟಿವಿಟಿ ಇದೆ. ನಮಸ್ತೆ ಎಲ್ಲರಿಗೂ, ಎಸ್ ಡಿ ಎಮ್ ರಿಯಾಲಿಟೀಸ್ ಕಂಪನಿಯಿಂದ ಮಾತಾಡ್ತಾ ಇರೋದು. ಯಾರೆಲ್ಲ ತುಮಕೂರು ರೋಡ್ ನೆಲಮಂಗಲ ಹತ್ರ ಸೈಟ್ ನೋಡ್ತಿದ್ರೆ ಅಂಥವ್ರಿಗೆ ನಮ್ಮ ಎಸ್ ಡಿ ಎಮ್ ರಿಯಾಲಿಟೀಸ್ ಕಂಪನಿಯಿಂದ ಒಂದು ಹೊಸದಾಗಿ ಲೇಔಟ್ನ ಲಾಂಚ್ ಮಾಡಿದ್ದೀವಿ. ಈ ಲೇಔಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಸರ್, ಇದು ನೆಲಮಂಗಲ ಟೌನ್ ಹತ್ರ ನಿಮಗೆ ನೆಲಮಂಗಲ ಕೋರ್ಟ್ ಬರುತ್ತೆ, ಓಕೆನಾ? ಆ ಕೋರ್ಟಿಂದ ಸ್ವಲ್ಪ ಮುಂದೆ ಬಂದರೆ ಉಲ್ವೆ ಗೌಡನಹಳ್ಳಿ ಅಂತ ವಿಲೇಜ್ ಬರುತ್ತೆ. ಆ ವಿಲೇಜ್ಗೆ ಮಾಡಿರೋ ಲೇಔಟ್ ಸರ್ ನಮ್ಮದು. Sir, B M T C buses ಮೆಜೆಸ್ಟಿಕ್ಕಿಂದ ಮಾರ್ಕೆಟಿಂದ bus ಸೌಲಭ್ಯ ತುಂಬ ಚೆನ್ನಾಗಿದೆ. ಯಾಕೆಂದರೆ ಈ ವಿಲೇಜ್ಗೆ ನಿಮಗೆ B M T C buses ಸೌಲಭ್ಯ ಇದೆ ನಿಮಗೆ. ಸರ್, ಸುತ್ತಮುತ್ತ ಅಂತಂದರೆ ನೆಲಮಂಗಲ ಟೌನ್ ಹತ್ರ ಇದೆ, ಓಕೆನಾ? ತುಮಕೂರು ಹೈವೇ ಹತ್ರ ಇದೆ, ಮಾಗಡಿ ರೋಡ್ ಕನೆಕ್ಟಿವಿಟಿ ಇದೆ, ಮೈಸೂರು ರೋಡ್ ಕನೆಕ್ಟಿವಿಟಿ, ಕುಣಿಗಲ್ ಹಾಸನ್ ರೋಡ್ಗೆಲ್ಲ ಕನೆಕ್ಟಿವಿಟಿ ಇರೋದ್ರಿಂದ ಸೊ ನಮ್ಮ ಲೇಔಟು ಮಿಡಲ್ಗೆ ಬರುತ್ತೆ. ಸರ್ ನೋಡಿ, ಇಲ್ಲಿ ನಿಯರೆಸ್ಟ್ ಅಂತಂದರೆ ಎನ್ ಎಚ್ ಫೋರ್ ಹೈವೇ ಇದೆ, ಓಕೆನಾ? ಹರ್ಷ ಹಾಸ್ಪಿಟಲ್ ಇದೆ, ಮೆಟ್ರೋ ಕನೆಕ್ಟಿವಿಟಿ ಫ್ಯೂಚರ್ ನಿಮಗೆ ನೆಲಮಂಗಲ ಹರ್ಷ ಹಾಸ್ಪಿಟಲ್ವರೆಗೂ ಬರ್ತಾ ಇದೆ. ನೆಲಮಂಗಲ ಕೋರ್ಟ್ ಇವಾಗ ಏನು ಬರುತ್ತೆ, ಸೊಂಡೆಕೊಪ್ಪ ರೋಡು ಟುವರ್ಡ್ಸ್ ಮೈಸೂರು ರೋಡ್ಗೆ ಕನೆಕ್ಟಿವಿಟಿ ಮಾಡ್ತಿದ್ದಾರೆ. ಡಬಲ್ ರೋಡ್ ಹಂಡ್ರೆಡ್ ಫೀಟ್ ರೋಡ್ನ ಮಾಡ್ತಿದ್ದಾರೆ. ಸೊ ಆ ರೋಡಿಂದ ಜಸ್ಟ್ ನಮ್ಮದು ಫೈವ್ ಹಂಡ್ರೆಡ್ ಮೀಟರ್ ಇರೋ ಲೇಔಟ್ ಸರ್ ನಮ್ಮದು. ನಮ್ಮ ಲೇಔಟಲ್ಲಿ ನೀವು ಡೆವಲಪ್ಮೆಂಟ್ಸ್ಗಳನ್ನ ನೋಡಿದ್ರೆ ಸೊ ಮನೆ ಕಟ್ಟಕ್ಕೆ ಏನೇನು ಡೆವಲಪ್ಮೆಂಟ್ಸ್ ಬೇಕು ಎಲ್ಲ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಡ್ರೈನೇಜು, ಟಾರ್ ರೋಡ್ ಆಗಿರ್ಬೋದು, ಸೊ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ವಾಟ್ರ್ ಕನೆಕ್ಷನ್ ಆಗಿರ್ಬೋದು, ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಮನೆ ಕಟ್ಕೊಂಡು ವಾಸ ಇದ್ದಾರೆ, ಮನೆ ಕೂಡ ಕಟ್ತಾನೆ ಇದ್ದಾರೆ, ಓಕೆನಾ? ಇದು ನೋಡಿದ್ರೆ ನಿಮಗೆ ಡೆವಲಪ್ಮೆಂಟ್ಸ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಅಂತ ಅನಿಸುತ್ತೆ. ಸೊ ಎರಡು ತುಂಬ ಚೆನ್ನಾಗಿದೆ, ಯಾಕೆಂದರೆ ಸಿಟಿಗೆ ಹತ್ರ ಇದೆ, ಹೈವೇ ರೋಡ್ಗೆ ಹತ್ರ ಇದೆ, ಓಕೆನಾ? ನೀವು ಮನೆ ಕಟ್ಟು ಕೂಡ ಅಷ್ಟೇ ಇರ್ಬೋದು, ಇನ್ವೆಸ್ಟ್ ಮಾಡಿದ್ರು ಕೂಡ ಫ್ಯೂಚರಲ್ಲಿ ಗ್ರೋತ್ ಆಗುವಂಥ ಲೊಕೇಶನ್ಗಳು. ಸರ್, ಲೇಔಟ್ ಎಲ್ಲ ಫುಲ್ ಕನ್ವರ್ಷನ್ ಆಗಿದೆ, ಲಾಯರ್ ಕಡೆಯಿಂದ ಲೀಗಲ್ ಕೂಡ ಕ್ಲಿಯರೆನ್ಸ್ ಇದೆ, ಖಾತಾ ಕೂಡ ಮಾಡಿಸಿದ್ದೀವಿ, ಈ ಖಾತಾ ಸಿಗುತ್ತೆ, ಓಕೆನಾ? ಡಾಕ್ಯುಮೆಂಟ್ಸ್ ಬಗ್ಗೆ ವರಿ ಮಾಡ್ಕೊಳ್ಳೋ ಆಪ್ಷನ್ಸ್ ಇಲ್ಲ ಸರ್. ಸರ್, ನಮ್ಮ ಕಡೆಯಿಂದ ಒಂದು ಸೆಟಪ್ ಡಾಕ್ಯುಮೆಂಟ್ಸ್ ಅವ್ರು ಕೂಡ ಪ್ರೊವೈಡ್ ಮಾಡ್ತೀವಿ. ಅವರು ಕೂಡ ಲಾಯರ್ ಕೊಟ್ಟು, ಸೊ ಲಾಯರ್ ಏನಾರು ಅವ್ರ ಕಡೆಯಿಂದ ಕ್ಲಿಯರೆನ್ಸ್ ಬಂದರೆ ಮಾತ್ರ ಮೂವ್ ಮಾಡ್ಬೋದು, ಆ ಥರ ಆಪ್ಷನ್ಸ್ ಕೂಡ ಇದೆ. ಸೊ ಇಲ್ಲಿ ಎಲ್ಲ ಥರ ಡೈಮೆನ್ಷನ್ ಇದೆ, ತರ್ಟಿ ಫಾರ್ಟಿ ಆಗಿರ್ಬೋದು, ಟ್ವೆಂಟಿ ತರ್ಟಿ ಆಗಿರ್ಬೋದು, ಎಲ್ಲ ಥರ ಡೈಮೆನ್ಷನ್ ಇದೆ, ಓಕೆನಾ? ನಾವು ಕೊಡ್ತಾ ಇರೋದೇ ರೇಟ್ ಕಮ್ಮಿ ಇದೆ, ಯಾಕೆಂದರೆ ಸಿಟಿಗೆ ಹತ್ರ ಇರೋದ್ರಿಂದ ನಾವು ಕೇವಲ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ರೇಟ್ನ ಕೋಟ್ ಮಾಡ್ತಾಯಿದ್ದೀವಿ ಫರ್ ಸ್ಕ್ವೇರ್ ಫೀಟ್ಗೆ, ಓಕೆನಾ? ಲೋನ್ ಕೂಡ ಸ್ಪೆಸಿಲಿಟಿ ಇದೆ. ಸೊ ಅವ್ರ ಹತ್ರ ಒಂದು ತರ್ಟಿ ಪರ್ಸೆಂಟ್ ಇದ್ದರೆ ಸಾಕು, ರಿಮೈನಿಂಗ್ ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀವಿ. ಸೊ ಇಲ್ಲ ಫುಲ್ ಕ್ಯಾಶಿಗೆ ನೋಡ್ತಾರೆ ಅಂತಂದರೆ ನಾವು ಟೈಮ್ ಕೂಡ ಕೊಡ್ತೀವಿ, ಕ್ಲಿಯರೆನ್ಸ್ ಮಾಡ್ಕೋಬೋದು, ರಿಜಿಸ್ಟರ್ ಮಾಡ್ಕೋಬೋದು. ಸರ್ ಏನು ಗೊತ್ತಾ ಸರ್, ಆಲ್ರೆಡಿ ನಾವು ಲಾಂಚಿಂಗಲ್ಲಿ ಫಿಫ್ಟಿ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ. ನೀವು ಮನೆ ಕಟ್ತಾ ಇದ್ದೀರಲ್ವಾ, ಸೊ ಅದರಿಂದ ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನು ಕೇವಲ ಇರೋದೇ ಫಿಫ್ಟಿ ಪರ್ಸೆಂಟ್ ಸೈಟ್ ಅಷ್ಟೇ. ಯಾರೆಲ್ಲ ಬೇಗ ಬಂದು ಲೊಕೇಶನ್ ನೋಡಿ ಅಡ್ವಾನ್ಸ್ ಮಾಡ್ತಾರೋ ಅವ್ರಿಗೆ ಸೈಟು ಬೇಗನೆ ಸಿಗುತ್ತೆ. ಸೊ ನಮ್ಮದು ಆಫೀಸ್ ಬಂದು ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಇದೆ, ಓಕೆನಾ? ಸೊ ಲೊಕೇಶನ್ ನೋಡೋರು ಸೊ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಕಡೆಯಿಂದ ಫ್ರೀ ಕ್ಯಾಬ್ ಫೆಸಿಲಿಟಿ ಕೊಡ್ತೀವಿ, ಓಕೆನಾ? ಇಲ್ಲಾಂತಂದ್ರೆ ಅವರೇ ಡೈರೆಕ್ಟ್ ಬರ್ತಾರೆ ಅಂದರೆ ನಮ್ಮ ಎಕ್ಸಿಕ್ಯೂಟಿವ್ ಕೂಡ ಇಲ್ಲಿಗೆ ಕಳಿಸ್ಕೊಡ್ತೀವಿ, ಇಲ್ಲಾಂದರೆ ಆಫೀಸ್ ಹತ್ರ ಬಂದರೆ ನಾವು ಲೊಕೇಶನ್ನ ತೋರಿಸ್ಕೊಡ್ತೀವಿ.